ಸೋಲಾರ್ ಪ್ಯಾನಲ್ಸ್ ಇದೆ, ಆನ್ಗ್ರಿಡ್ ಇನ್ವರ್ಟರ್ಸ್ ಇದೆ, ಲಿಥಿಯಂ ಬ್ಯಾಟ್ರೀಸ್ ಇದೆ. ಟೋಟಲ್ ನಮ್ಮ ಕಂಪ್ನಿಲಿ 9 ಟೈಪ್ಸ್ ಆಫ್ ಪ್ಯಾನಲ್ ಇದೆ. Highest efficiency 5 star rated model. ನಮ್ಮ ಕಂಪ್ನಿ ಪ್ಯಾನಲ್ಸ್ ಎಲ್ಲ ನಿಮಗೆ 25 ಇಯರ್ಸ್ವರೆಗೂ ವಾರಂಟಿ ಇದೆ ಸರ್. ಬಿಸಿಲು ಅವಶ್ಯಕತೆ ಇಲ್ಲ, ಜಸ್ಟ್ ಹೀಟ್ ಇದ್ದಿದ್ರೆ ಸಾಕು. ಹೀಟ್ ಆಫ್ ಅಬ್ಸರ್ವೇಷನ್ ನಮ್ಮ ಪ್ಯಾನಲ್ಸ್ ವರ್ಕ್ ಆಗುತ್ತೆ. ಸೈಕ್ಲೋನ್ ಬರ್ತಾ ಇದ್ರು ಕೂಡ ಮೋಟರ್ ರನ್ ಆಗಿರೋ ಎಕ್ಸಾಂಪಲ್ಗಳು ಕೂಡ ನಮ್ಮ ಹತ್ರ ಇದ್ದಾವೆ. ಅಷ್ಟು ಟೆಕ್ನಾಲಜಿ ಇದೆ. ಫ್ಯೂಷನ್ ಅಂತ ಹೇಳ್ಬಿಟ್ಟು ಮಾಡೆಲ್ ನೇಮು, ಓಕೆನಾ? ಇದು ಕೂಡ ತುಂಬ ಸೇಫ್ಟಿ ಪರ್ಪಸ್ ಇದೆ. ಬೆಸ್ಕಾಮ್ಗೆ ಕರೆಂಟ್ ರಿಟರ್ನ್ ಕೊಟ್ಟರೆ ನಿಮಗೆ ಗೌರ್ಮೆಂಟಿಂದ ಅಮೌಂಟ್ ಬರುತ್ತೆ. 50,000 ಹ್ಯಾಪಿ ಕಸ್ಟಮರ್ಸ್ ಆಲ್ರೆಡಿ ಯೂಸ್ ಮಾಡ್ತೀವಿ. ಇಲ್ಲೇನು ನೋಡ್ತಾ ಇದ್ರಲ್ಲ, ನಾವು ಇನ್ಸ್ಟಾಲ್ ಮಾಡಿರೋ ಪ್ರಾಜೆಕ್ಟ್ಗಳು. ನಮ್ಮ ಕಂಪ್ನಿಲಿ ಎರಡು ಥರ ಆಪ್ಷನ್ ಇದೆ, ಡೀಲರ್ ಮತ್ತು ಡಿಸ್ಟ್ರಿಬ್ಯೂಷನ್ಶಿಪ್ ಅಂತ ಹೇಳ್ಬಿಟ್ಟು. ಈಗ ಪಾರ್ಟ್ ಟೈಮಲ್ಲಿ ಬೇಕಾದ್ರೆ ವರ್ಕ್ ಮಾಡ್ಬೋದು, ಫುಲ್ ಟೈಮಲ್ಲಿ ಬೇಕಾದ್ರೆ ವರ್ಕ್ ಮಾಡ್ಬೋದು. ನಮ್ಮ ಕಂಪ್ನಿಲಿ 6 AH ಇಂದ ಹಿಡಿದ್ಬಿಟ್ಟು ಅಪ್ ಟು 100 AHವರೆಗೂ ಬ್ಯಾಟ್ರಿ ಇದೆ, ಓಕೆನಾ? ಇದು ಬಂದ್ಬಿಟ್ಟು ನಮಗೆ ಡೆಮೋ ತೋರಿಸ್ತಾ ಇರೋದು 100 AH ಬ್ಯಾಟ್ರಿ ಇದು. ಇದು 5 kilowatt 48 volts battery ಇದು. ತುಂಬ ಟೆಕ್ನಾಲಜಿ ಇದೆ. ವೈಫೈ ಕನೆಕ್ಷನ್ ಆಗಿರ್ಬೋದು, MCB connection ಆಗಿರ್ಬೋದು, ಮತ್ತು ಸೇಫ್ಟಿ ಕೂಡ ಇದೆ, ವೆಯ್ಟ್ಲೆಸ್ ಕೂಡ ಇದೆ. ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು. ಯಾವುದೇ ಡೀಲರ್ಗಳಾಗಲಿ, ಡಿಸ್ಟ್ರಿಬ್ಯೂಟರ್ ಆಗಲಿ, ಕಸ್ಟಮರ್ಗಳಾಗಲಿ ಒಂದು ಸರ್ವಿಸ್ ಅವಶ್ಯಕತೆ ಇರಲ್ಲ. ಬೇಗ ಬೇರೆ ನಾರ್ಮಲ್ ಬ್ಯಾಟ್ರಿ ತಗೊಂಡ್ರೆ ನೀವು ಡಿಸ್ಟಿಲ್ ವಾಟರ್ ಹಾಕಬೇಕು, ಆಮೇಲೆ ಚೆಕ್ ಮಾಡ್ತಿದ್ರಲ್ಲ, ಆ ಥರ ಏನಿಲ್ಲ, ಈಸಿ.